ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಕಲಿಬೇಕು ಅನ್ನೋರು ನಂದು ಲೈಕ್ ನೆಕ್ಸ್ಟ್ 23ಕ್ಕಿರೋ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. 60 days learning class ಇರುತ್ತೆ, ಕಲೀರಿ. ಕಲ್ತ್ರೆ ಮಾರ್ಕೆಟ್ ಈಸಿ ಆಗುತ್ತೆ, ಅದರ್ವೈಸ್ ಮಾರ್ಕೆಟ್ ಆಲ್ವೇಸ್ ಟಫ್ ಆಗುತ್ತೆ. ಸೊ ಮಾರ್ಕೆಟಲ್ಲಿ ಇವತ್ತು ಸ್ವಲ್ಪ ಟ್ರಿಕ್ಕಿ ಮಾರ್ಕೆಟು ಅಷ್ಟು ಲೈಕು ಈಸಿ ಅಂತ ಮಾರ್ಕೆಟ್ ಏನೂ ಇಲ್ಲ. ನಾನು ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ ಅದ್ರ ಪ್ರಕಾರ ನಾನು ನಿಮಗೆ ಗೈಡ್ ಮಾಡ್ತೀನಿ. ಸೊ ಕಲಿತಾ ಹೋಗಿ, ಕಲ್ತ್ರೆ ಮಾರ್ಕೆಟ್ ಈಸಿ ಆಗುತ್ತೆ. ನಾನು ಕೂಡ ಇವತ್ತು ಮಾರ್ಕೆಟಲ್ಲಿ ಸ್ವಲ್ಪ ಲೇಟು ಮಾರ್ಕೆಟಿಗೆ ಬಂದಿದ್ದು. ಸೊ ಮಾರ್ಕೆಟಿಗೆ ಬಂದು ಸ್ವಲ್ಪ ಲೇಟ್ ಆದ್ದರಿಂದ I just waited and traded. So ಮಾರ್ಕೆಟಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಿರಲ್ಲ, ಹಾಗಾಗಿನೇ ಲೈಕ್ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ ಆಲ್ಮೋಸ್ಟ್ ಫಿನಿಶ್ my day ಅಂದ್ಕೊಳ್ತೀನಿ. ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಂದು ಇಲ್ಲ. Let refresh it. So very simple and easy trade ಅಂತಲೇ ಹೇಳ್ಬೋದು. ಬಟ್ ಈಸಿ ಅಂತ ಏನೂ ಇಲ್ಲ ಮಾರ್ಕೆಟಲ್ಲಿ. ಇದು it was like a tricky ಟ್ರೇಡೇನೆ, easy trade ಅಂತೂ ಅಲ್ಲ. <coughs> ಸೊ ಹೇಗೆ ಅಂತಲೂ ಗೈಡ್ ಮಾಡ್ತೀನಿ. ಫಸ್ಟು ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿನ್ನೆ ನಾನು ಕ್ಲಿಯರ್ಲಿ ಸ್ಟೂಡೆಂಟ್ಸ್ ಕೇಳಿದ್ದೆ, ಮಾರ್ಕೆಟ್ ಏನಾದರೂ ಲೈಕ್ ನಮಗೆ ಗ್ಯಾಪ್ ಲೈಕ್ ಫ್ಲಾಟಿಶ್ ಓಪನ್ ಆದರೆ ನೋ ಟ್ರೇಡ್ಸ್ here, weight ಮಾಡೋಣ. Market either it should break this like low or it should break this high ಅಂತ, ಓಕೆನಾ? ಸೇಮೇ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ, ಮಾರ್ಕೆಟು ಲೋನ ಬ್ರೇಕ್ ಮಾಡುತ್ತಾ ಇಲ್ಲ ಹೈನ ಬ್ರೇಕ್ ಮಾಡುತ್ತಾ, let's <coughs> wait and trade ಅಂತ ನಾನು ಕೂಡ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ ಮಾರ್ಕೆಟಲ್ಲಿ. ಸೊ ಯಾವಾಗ ಮಾರ್ಕೆಟು ನಾನು ಲೈಕು ಎಕ್ಸಾಕ್ಟ್ಲಿ ಬಂದು ನೋಡೋ ಅಷ್ಟರಲ್ಲಿ ಮಾರ್ಕೆಟ್ ಆಲ್ರೆಡಿ ಟ್ರೇಡ್ ಆಗ್ತಿದ್ದು ಈ ಪ್ಲೇಸಲ್ಲಿ ಬಂದು ಟ್ರೇಡ್ ಆಗ್ತಿತ್ತು market. Exactly market trading near to like ಇದು ಮುಗಿಸಿ ನಾ ಲೋ ಇಂದ ರಿಜೆಕ್ಷನ್ ತೊಗೊಂಡು ಮತ್ತೆ ಇಲ್ಲೇ ಹೋಲ್ಡ್ ಮಾಡಿ ಟ್ರೇಡ್ ಮಾಡ್ತಾಯಿತ್ತು. So I just waited. So ಮಾರ್ಕೆಟಲ್ಲಿ ಏನಾಗ್ಬೋದು ಎಂತ ಆಗ್ಬೋದು ಅನ್ನೋದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ ಮಾರ್ಕೆಟಲ್ಲಿ. ಮಾರ್ಕೆಟ್ ಯಾವಾಗ ನನಗೆ ತುಂಬ ಹೊತ್ತು ಇಲ್ಲೇ ಹೋಲ್ಡ್ ಮಾಡಿ ಈ ಕ್ಯಾಂಡಲ್ ಲೆವೆಲಿಂದ ಬ್ರೇಕ್ಔಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಯಿತು. So I just took a one call side trade because market ತುಂಬ ಹೊತ್ತಿಂದ ಹೋಲ್ಡ್ ಮಾಡಿದೆ, ಒಂದು ಅಪ್ಸೈಡ್ ಸ್ಪೈಕ್ ಕೊಡ್ಬೋದು ಅಂತ. But it's given very good move actually, ತುಂಬ ಫಾಸ್ಟ್ ಮೂವ್ ಕೊಡ್ತು. ನಾನು ಇಲ್ಲೇ ಎಕ್ಸಿಟ್ ಆಗದೆ <laughs> ಇಮ್ಯಾಜಿನ್ ಮಾಡಿ, ನಾನು ಹೋಲ್ಡ್ ಮಾಡಿದರೆ ಮಾರ್ಕೆಟಲ್ಲಿ what a move I can captured ಅಲ್ವಾ. ವೆರಿ ಈಸಿಯಾಗಿ ಒಂದು ಉತ್ತಮವಾದ ಮೂವ್ನ ಕ್ಯಾಪ್ಚರ್ ಮಾಡ್ಬೋದಿತ್ತು, ಮೂವ್ ಮಿಸ್ ಆಗಿದೆ. ಸೊ ಇವಾಗ ನೀವು ಲೈವಲ್ಲಿದ್ದೀರಾ, ನಿಮಗೆ ಇವಾಗಲೂ ಒಂದು ಲೈಕ್ ಮಾರ್ಕೆಟಲ್ಲಿ ಹೇಳಬೇಕಂದ್ರೆ ಇವಾಗ ನೆಕ್ಸ್ಟ್ ಟ್ರೇಡ್ ಎಲ್ಲಿಂದ ಸಿಗ್ಬೋದು? ಮಾರ್ಕೆಟ್ ಇವಾಗ exactly who are all shorted, short ಯಾರು ಮಾಡಿದ್ದಾರೆ ಎಲ್ಲರೂ ಮಾರ್ಕೆಟ್ ಟ್ರ್ಯಾಪ್ ಮಾಡಿದೆ. ಸೊ ಇವಾಗ ನಮಗೆ ಟ್ರೇಡು ವೆರಿ ಈಸಿಯಾಗಿ ಸಿಗಬೇಕು ಅಂದರೆ ಜಸ್ಟ್ ವೆಯ್ಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು 5 ಮಿನಿಟ್ಸಲ್ಲಿ ಈ ಕ್ಯಾಂಡಲ್ ಕ್ಲೋಸ್ ಆಗಲಿ. ಕ್ಯಾಂಡಲ್ ಕ್ಲೋಸ್ ಆದಮೇಲೆ you will get a trade if market backs to this level. 700 level very good support ಇವಾಗ ಮಾರ್ಕೆಟ್ಗೆ. ಸೊ 700 ಲೆವೆಲ್ನ ಮಾರ್ಕೆಟಲ್ಲಿ ಎಕ್ಸಾಕ್ಟ್ಲಿ ಏನಾದರೂ ಅಗೇನ್ ಬ್ರೇಕ್ಔಟ್ ಮಾಡಿದರೆ ಡೆಫಿನೆಟಾಗಿ ಮಾರ್ಕೆಟ್ will go upside, ಓಕೆನಾ? ಸೊ ರಿಟ್ರೇಸ್ಮೆಂಟಿಗೆ ಬಂದರೆ 700 ಲೆವೆಲು ಒಂದು ಉತ್ತಮವಾದ ಟ್ರೇಡ್ ಆಗುತ್ತೆ. ಬಟ್ ನನಗಿವಾಗ ರಿಗ್ರೆಟ್ ಆಗ್ತಿರೋದೇನು ಗೊತ್ತಾ, ನಾನು ಇಲ್ಲಿ ಜಸ್ಟ್ ತೊಗೊಂಡೆ, ಇಲ್ಲಿಗೆ ಬರೋ ಅಷ್ಟರಲ್ಲಿ ನಾನು ಪ್ರಾಫಿಟ್ನ ಬುಕ್ ಮಾಡಿಕೊಂಡೆ.
ಬಟ್ ತುಂಬ ಜನ ಸ್ಟೂಡೆಂಟ್ಸ್ ಕಳಿಸಿರ ಇವತ್ತು, ಸರ್ ಲೋನ ಬ್ರೇಕ್ಔಟ್ ಆಗ್ಬೇಕಾದ್ರೆ ಬ್ರೇಕ್ಔಟ್ ಟ್ರೇಡ್ ಮಾಡಿದ್ದು ವೆರಿ ಗುಡ್ ಪ್ರೀಮಿಯಂ ಕೂಡ ಮೂವ್ ಆಗಿದೆ ಅಂತ. Yes, I agree. But ನಾನು ನಿಮಗೆ ಅದರಲ್ಲಿ ಕ್ಲಾಸಲ್ಲಿ ಕೂಡ ಕ್ಲಿಯರಾಗಿ ಹೇಳಿದ್ದೀನಿ. ಸೊ 5 ಮಿನಿಟ್ಸ್ ಕ್ಯಾಂಡಲ್ ಇದರಿಂದ ಕೆಳಗಡೆ ಕ್ಲೋಸ್ ಆಗೋದು ತುಂಬಾ ಇಂಪಾರ್ಟೆಂಟ್ ಅಂತ. ಕ್ಲೋಸ್ ಆಗಿದೆಯಾ 5 ಮಿನಿಟ್ಸ್ ಕ್ಯಾಂಡಲು? ಇಲ್ಲ, it is a rejection candle. Rejection ಆದಮೇಲೆ ಮಾರ್ಕೆಟ್ ಸೈಡ್ ವೇಸು, ಸೈಡ್ ವೇಸ್ ಆದಮೇಲೆ ಮಾರ್ಕೆಟ್ ಇವಾಗ ಅಪ್ ಸೈಡ್ ಬರ್ತಾ ಇದೆ. ಸೊ ಇವಾಗ ಟ್ರೇಡು ಟ್ರಿಕ್ಕಿ ಆಗೋದು ಎಲ್ಲಿಂದ ಅರ್ಥ ಮಾಡ್ಕೊಳ್ಳಿ. ಟ್ರೇಡಿಂಗು ಇವಾಗ ಟ್ರಿಕ್ಕಿ ಅನ್ಸೋದು ಎಲ್ಲಿಂದ ಅಂದರೆ, ಸೊ ಮಾರ್ಕೆಟಲ್ಲಿ ತುಂಬ ಹೊತ್ತು ಹೋಲ್ಡ್ ಮಾಡಿದೆ ಕನ್ಸಲ್ಟೇಷನು, if it is breaks ಡೆಫಿನೆಟಾಗಿ ಮಾರ್ಕೆಟಲ್ಲಿ ಒಂದು ಅಪ್ಸೈಡ್ ಮೂವ್ ಸಿಗುತ್ತೆ ಅನ್ನೋದು ಗೊತ್ತಿತ್ತು. ಬಟ್ ಇವಾಗ ಈಸಿ ಟ್ರೇಡ್ ಏನು ಗೊತ್ತಾ, ಆಲ್ರೆಡಿ ಇದು ಮೂವ್ ಆಗಿದೆಯಲ್ಲ, ಸೊ ಇವಾಗ very easy trade. This was the level expect ಮಾಡ್ಬೋದು ನೀವು. ಇಲ್ಲಿಂದ ಒಂದು ಬೌನ್ಸ್ನ ವೆರಿ ಈಸಿಯಾಗಿ ಒಂದು ಬೌನ್ಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಮಾರ್ಕೆಟ್ ಅಲ್ಲಿ ತನಕ ಬಂದರೆ, ಓಕೆನಾ? ಬರುತ್ತೆ, ಬರ್ದಂಗೆ ಅಂತೂ ಮಾರ್ಕೆಟ್ ಕಂಪ್ಲೀಟಾಗಿ ಫಾಸ್ಟ್ ಮೂಮೆಂಟ್ನ ಕೊಡೋದಿಲ್ಲ, ಬರುತ್ತೆ ಮಾರ್ಕೆಟು. Let's weight ಮಾಡಿ, ಮಾರ್ಕೆಟ್ ಅಲ್ಲಿ ತನಕ ಬಂದೇ ಬರುತ್ತೆ. ಸೊ ಇಲ್ಲಿ ತನಕ ಬಂದರೆ you can expect ಒಂದು ಟ್ರೇಡ್ನ ಎಕ್ಸ್ಪೆಕ್ಟ್ ಮಾಡೋದು. ವೆಯ್ಟ್ ಮಾಡಿ, 5 ಮಿನಿಟ್ಸ್ ಕ್ಯಾಂಡಲ್ ಯಾವ ಥರ ಕ್ಲೋಸ್ ಆಗುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಇಲ್ಲಿ ಮಾರ್ಕೆಟಲ್ಲಿ. ಸೊ ಮಾರ್ಕೆಟಲ್ಲಿ 5 ಮಿನಿಟ್ಸ್ ಕ್ಯಾಂಡಲ್ ರಿಜೆಕ್ಷನ್ ತೊಗೊಂಡು ಕ್ಲೋಸ್ ಆಗುತ್ತಾ ಇಲ್ಲ ಫಾರ್ವರ್ಡ್ ತೊಗೊಂಡು ಕ್ಲೋಸ್ ಆಗುತ್ತಾ, ಎರಡು ಇಂಪಾರ್ಟೆಂಟ್ ಇಲ್ಲಿ, ಓಕೆನಾ? ಸೊ ಇಷ್ಟು ಫಾಸ್ಟ್ ಅಪ್ಸೈಡ್ ಮೂಮೆಂಟ್ನ ಒಂದೇ ಫಾಸ್ಟಲ್ಲಿ ಕೊಟ್ಟಿದ್ದು, ಈಗ ಒಂದೇ ಫಾಸ್ಟಲ್ಲಿ ರಿಜೆಕ್ಷನ್ ಕೂಡ ಬರ್ತಾ ಇದೆ. ಸೊ ನಿಮ್ಗೆ ಈ ಥರ ಇಷ್ಟು ಫಾಸ್ಟ್ ಮೂಮೆಂಟ್ ಆಗಬೇಕಾದ್ರೆ ಪ್ರೀಮಿಯಮ್ಸ್ ವಾಲಟಿಲಿಟಿ ಹೇಗಿರುತ್ತೆ ಅನ್ನೋದು ನಿಮಗೆ ತೋರಿಸ್ತೀನಿ ನೋಡಿ. ಆಪ್ಷನ್ಸಲ್ಲಿ ಲೈಕ್ 24,700 ಕಾಲ್ ನೋಡೋದಾದರೆ, ಏನಿದು ಆಪ್ಷನ್ ಚೈನ್ ಇಷ್ಟೊಂದು ಸ್ಲೋ ಆಗ್ತೈತಲ್ಲ, 24,700 ಕಾಲ್, ಓಕೆನಾ? ಸೊ 24,700 ಕಾಲ್ ನೋಡಿ. ಸೊ ನಿಮಗೆ ಮಾರ್ಕೆಟಲ್ಲಿ ಎಷ್ಟು ಶೂಟಪ್ ಎಷ್ಟಾಗಿದೆ, ಈ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ಯಾರಾದರೂ ಟ್ರೇಡ್ ಎತ್ಕೊಂಡಿದ್ರೆ 120 ಬಿಕಮ್ 180, ಓಕೆನಾ? Unbelievable shoot up. It means ಮಾರ್ಕೆಟಲ್ಲಿ ಬೆಳಗ್ಗೆಯಿಂದ ಶಾರ್ಟ್ ಸೆಲ್ಲಿಂಗ್ ಮಾಡ್ಕೊಂಡು ಕೂತಿದ್ದವ್ರು ಎಲ್ಲರೂ ಮಾರ್ಕೆಟಲ್ಲಿ ಔಟ್ ಆಗಿದ್ದಾರೆ. No short sellers now in the market. So ಇವಾಗ ನಮಗೆ ಅದಕ್ಕೆ ಹೇಳಿದ್ದು, ಮಾರ್ಕೆಟಲ್ಲಿ ಇವಾಗ ಸ್ವಲ್ಪ ರಿಜೆಕ್ಷನ್ ತೊಗೊಂಡ್ರೆ ಮಾರ್ಕೆಟಲ್ಲಿ ಒಂದು ಉತ್ತಮ ಟ್ರೇಡ್ ಸಿಗುತ್ತೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಉತ್ತಮ ಟ್ರೇಡ್ ಎಲ್ಲಿಂದ ಸಿಗುತ್ತೆ, that's important ಅಲ್ವಾ? ಸೊ ಇವಾಗ ನಮಗೆ ಎಲ್ಲಿಂದ ಟ್ರೇಡ್ ಸಿಗ್ಬೋದು, ಹೇಗೆ ಟ್ರೇಡ್ ಸಿಗ್ಬೋದು, ದಟ್ ನಮಗೂ ಗೊತ್ತಿಲ್ಲ, ಅದು ಎಲ್ಲಿಂದ ಸಿಗುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. ಸೊ ಕಾಲ್ ಸೈಡ್ ಪೊಸಿಷನ್ ಆಗಲಿ ಪುಟ್ ಸೈಡ್ ಪೊಸಿಷನ್ ಆಗಲಿ ಯಾಕೆ ವೆಯ್ಟ್ ಮಾಡಿ ಟ್ರೇಡ್ ಮಾಡಬೇಕು ಅನ್ನೋದು ನಾನು ನಿಮ್ಗೆ ಅದಕ್ಕೆ ಹೇಳ್ತಿರೋದು. ಈ ಕ್ಯಾಂಡಲ್ ಕ್ಲೋಸ್ ಆಗೋದು ತುಂಬಾ ಇಂಪಾರ್ಟೆಂಟ್. ರನ್ನಿಂಗ್ ಕ್ಯಾಂಡಲಲ್ಲಿ ಟ್ರೇಡ್ ಮಾಡೋಕೆ ಹೋದರೆ ನಿಮಗೆ 180ಯಿಂದ 153 ಅಂದರೆ ನಿಮ್ಮ ಹ್ಯಾಂಡ್ ಬರ್ನಿಂಗ್ ಇದು, ಓಕೆನಾ? It's huge hand burning ನಿಮಗೆ. ಸೊ ವೆಯ್ಟ್ ಮಾಡಬೇಕಿಲ್ಲಿ. ವೆಯ್ಟ್ ಮಾಡಿದರೆ market will give very good down sided move. ಸ್ವಲ್ಪ ವೆಯ್ಟ್ ಮಾಡಿ ಟ್ರೇಡ್ ಮಾಡಿ, you will get it an very good down side move. So ಅದು ಹೇಗೆ ಸಿಗುತ್ತೆ, ಜಸ್ಟ್ ವೆಯ್ಟ್ ಆ್ಯಂಡ್ ವಾಚ್, ನೋಡ್ತಾ ಇರಿ ಮಾರ್ಕೆಟಲ್ಲಿ. ನಿಮಗೆ ಇವಾಗಲೂ ಹೇಳ್ತಾ ಇದ್ದೀನಿ, if premium come back to the original level of 120, ಇಲ್ಲ ನಿಮಗೆ ಎಕ್ಸಾಕ್ಟ್ಲಿ ಇವಾಗ ಹೋಲ್ಡಿಂಗ್ ಎಲ್ಲಿ ಮಾಡ್ತಿದೆ market, exactly market holding this support, ಸೊ ಓಕೆನಾ, 120 130 ತನಕ ನಿಮಗೆ ಹೋಲ್ಡ್ ಮಾಡ್ತಾ ಇದೆ ಮಾರ್ಕೆಟಲ್ಲಿ. ಸೊ ಇನ್ನೊಂದು ಕ್ಯಾಂಡಲಲ್ಲಿ ಸ್ವಲ್ಪ ರಿಜೆಕ್ಷನ್ ಅಂತೂ ಬಂದೋಗುತ್ತೆ ಮಾರ್ಕೆಟ್. ರಿಜೆಕ್ಷನ್ ಬಂದು ಹೋಗೋದು ತುಂಬಾ ಇಂಪಾರ್ಟೆಂಟು. ಬಟ್ ಇದನ್ನು ನಾವು ಪ್ರೀಮಿಯಂ ಚಾರ್ಟಲ್ಲಿ ಹೇಳೋಕ್ಕಾಗಲ್ಲ. We need to say it in spot chart, because spot ಚಾರ್ಟಲ್ಲಿ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ ಅದು ಮಾರ್ಕೆಟ್ ಎಲ್ಲಿಂದ ಒಂದು ರಿಜೆಕ್ಷನ್ ತೊಗೋಬೋದು ಅಂತ. ಈಗ ನಾನು ನಿಮಗೆ ಏನು ಹೇಳಿದ್ದೀನಿ, ಮಾರ್ಕೆಟಲ್ಲಿ can get one rejection 700, 730, 720 ತನಕ ಮಾರ್ಕೆಟ್ ರಿಟರ್ನ್ ಬರೋ ಚಾನ್ಸಸ್ ಇದೆ ಅಂತ. ಸೊ 5 ಮಿನಿಟ್ಸ್ ಕ್ಯಾಂಡಲ್ ಏನು ಕ್ಲೋಸಿಂಗ್ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ನಾನು, ಇದೇ ರೀಸನ್ಗೆ 5 ಮಿನಿಟ್ಸ್ ಕ್ಯಾಂಡಲ್ನ ಕ್ಲೋಸಿಂಗ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಸೊ ಇವಾಗ ನಿಮಗೆ ಮಾರ್ಕೆಟ್ ಇಲ್ಲಿಂದ ಒಂದು ರಿಜೆಕ್ಷನ್ ಎಕ್ಸ್ಪೆಕ್ಟ್ ಮಾಡ್ಬೋದಾ? ವೆರಿ ಈಸಿಯಾಗಿ ಒಂದು ರಿಜೆಕ್ಷನ್ನ ಎಕ್ಸ್ಪೆಕ್ಟ್ ಮಾಡ್ಬೋದಾ ಇಲ್ಲಿವ? ಸೊ ನಾನು ನಿಮಗೆ ಹೇಳಿರೋದೇನು, ವೆಯ್ಟ್ ಮಾಡಿ, market it should reach up to 700 ತನಕ ಬರೋ ಚಾನ್ಸಸ್ ಇದೆ ರಿಟರ್ನ್. ಸೊ ಮಾರ್ಕೆಟ್ ಅಲ್ಲಿ ತನಕ ಬರುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ. ಸೊ ಇಲ್ಲಿಂದಲೇ ರಿಜೆಕ್ಷನ್ ಕೂಡ ಟ್ರೈ ಮಾಡ್ತಿದೆ ಮಾರ್ಕೆಟು. ಸೊ ಇಲ್ಲಿಂದ ರಿಜೆಕ್ಷನ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಮಾರ್ಕೆಟಲ್ಲಿ ವಾಲಟಿಲಿಟಿ ಅಂತ ಸಿಕ್ಕಾಪಟ್ಟೆ ಇದೆ. ಓಕೆ, ಈಗ ನಮ್ಮ ಲೆವೆಲ್ನ ರೆಸ್ಪೆಕ್ಟ್ ಮಾಡಿ ಹೋಗ್ತಿದೆಯಾ ಇಲ್ವೋ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಸೊ ಲೆವೆಲ್ ರೆಸ್ಪೆಕ್ಟ್ ಮಾಡುತ್ತಾ ಇಲ್ಲ ರಿಜೆಕ್ಷನ್ ಆಗುತ್ತಾ, ಎರಡರಲ್ಲಿ ಒಂದು ಮಾರ್ಕೆಟಲ್ಲಿ ಆಗಲೇಬೇಕು. ಮಾರ್ಕೆಟಲ್ಲಿ ಯಾವಾಗಲೂ ಅಷ್ಟೇ ಇಷ್ಟು ದೊಡ್ಡ ಮೂವ್ ಬಂದಾಗ ಬಿ ಕೇರ್ಫುಲ್ಲಾಗಿ ನೀವು ಟ್ರೇಡ್ ಮಾಡೋದು ತುಂಬಾ ಇಂಪಾರ್ಟೆಂಟು. Because ಮಾರ್ಕೆಟಲ್ಲಿ ಸಡನ್ನಾಗಿ ಹಿಂಗೆ ಫಾಲ್ ಕೂಡ ಚಾನ್ಸಸ್ ಕೂಡ ಇದ್ದೇ ಇರುತ್ತೆ. ಬಟ್ ನೀವು ವೆಯ್ಟ್ ಮಾಡಿದರೆ ನಿಮಗೆ ಟ್ರೇಡ್ ಸಿಗುತ್ತೆ ಅಂತ ನಾನು ಆಲ್ವೇಸ್ ಹೇಳಿದ್ದೀನಿ. ಮಾರ್ಕೆಟ್ ಇಲ್ಲಿ ತನಕ ಬಂತು, ಆಲ್ಮೋಸ್ಟ್ ಇಲ್ಲಿ ತನಕ ಬಂತಾ? ಸೊ ನೀವು ಇಲ್ಲಿಂದ ಟ್ರೇಡ್ ತೊಗೊಂಡ್ರೆ ನಿಮಗೆ ಇವಾಗ ಪ್ರಾಫಿಟಬಲ್ ಟ್ರೇಡರ್ ಆಗಿರ್ತಿದ್ರಾ ಇಲ್ವಾ? ನಾನು ನಿಮಗೇನು ಹೇಳಿದೆ, ಮಾರ್ಕೆಟ್ ಅಲ್ಲಿ ತನಕ ಬರೋ ಚಾನ್ಸಸ್ ಇದೆ ಅಂತ. ಸೊ ಬಂದು ಹೋಗಿದೆ. ಸೊ ಇವಾಗ ನೀವು ಇದನ್ನು ಇವಾಗ ನಿಮಗೆ ಪ್ರೀಮಿಯಂ ಚಾರ್ಟಲ್ಲಿ ತೋರಿಸ್ತೀನಿ ನಾನು. ಸೊ ಪ್ರೀಮಿಯಂ ಚಾರ್ಟಲ್ಲಿ ನಿಮಗೆ ಅಲ್ಲಿ ಟ್ರೇಡ್ ಮಜಾ ಇತ್ತಾ ಇರಲಿಲ್ವ? ಎಲ್ಲಿ ತನಕ ಬಂದೋಗಿದೆ ಮಾರ್ಕೆಟು? 114 ತನಕ ಬಂದೋಗಿದೆ. 114ಇಂದ 143. ಸೊ ನಮಗೆ ಬೇಕಿರೋದೇನು 114 ಎಕ್ಸಾಕ್ಟಾಗಿ ಸಿಗೋದಿಲ್ಲ. 120ಗೆ ನಾವು ತೊಗೊಂಡ್ರು 143. ಸೊ ವೆರಿ ಫಾಸ್ಟ್ ನಿಮಗೆ ಆಲ್ಮೋಸ್ಟ್ 20 ಪಾಯಿಂಟ್ ಸಿಕ್ಕಿದೆಯಾ? This is how trading. ನಿಮಗೆ ಸ್ಕ್ಯಾಲ್ಪಿಂಗ್ ಮಾಡೋದು ಅಂದರೆ ಇದೇ ಥರ. ಸೊ ಸ್ಕ್ಯಾಲ್ಪಿಂಗ್ ಮಾಡೋದನ್ನ ಮೈಂಡ್ ಸೆಟ್ ಅಂದರೆ ಇದೇ ಥರ ಇರೋದು. ಬಟ್ ಮಾರ್ಕೆಟು ಇಲ್ಲಿಂದ ಅಗೇನ್ ನೋಡಿ ವಾಲಟೈಲ್ ಆಗಿರೋದಕ್ಕೆ ರಿಜೆಕ್ಷನ್ನು ಎಲ್ಲಿ ತನಕ ಬರ್ತಿದೆ, ಅಗೇನ್ 116 ತನಕ ಬರ್ತಾಯಿದೆ. ಬಟ್ ಮಾರ್ಕೆಟ್ ಹಿಂಗೆ ಸ್ಟ್ರೈಟ್ ಅವೇ ಕೆಳಗಡೆ ಬೀಳುತ್ತಾ? ವೆರಿ ಟಫ್ ಅದು ಕೆಳಗಡೆ ಬೀಳಲಿಕ್ಕೆ. ಸೊ ಇವಾಗ ಏನಾಗಿದೆ, ನಿಮಗೆ ಆಲ್ಮೋಸ್ಟ್ ಆಪ್ಷನ್ ಸೆಲ್ಲರ್ಸು ಮಾರ್ಕೆಟಿಂದ ವ್ಯಾನಿಷೇ ಆಗಿದ್ದಾರೆ. So the moment it showing clear ಕಟ್ಟಾಗಿ ಹೇಳ್ತಾ ಇದೆ ಎಕ್ಸಾಕ್ಟ್ಲಿ ಆಪ್ಷನ್ ಸೆಲ್ಲರ್ಸು ಮಾರ್ಕೆಟಿಂದ ವ್ಯಾನಿಷೇ ಆಗಿದ್ದಾರೆ ಅಂತ. What happened in Bank Nifty? Same to same pin to pin Bank Nifty ಕೂಡ ಇದು ಮಾಡಿದೆ. ಸೊ ಬ್ಯಾಂಕ್ ನಿಫ್ಟಿ ಕೂಡ ಆಲ್ಮೋಸ್ಟು 500 ಪಾಯಿಂಟ್ ಮೂವ್ಮೆಂಟ್ ಆಗಿದೆ. 550 to 55,000, 500 point ಮೂರು ಕ್ಯಾಂಡಲಲ್ಲಿ market move to 500 points. Imagine ಕೂಡ ಮಾಡೋಕ್ಕಾಗಲ್ಲ ಇಷ್ಟು ಫಾಸ್ಟ್ ಮೂವ್ಮೆಂಟ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಕೂಡ ಮಾಡೋಕ್ಕಾಗಲ್ಲ ನಾವು ಮಾರ್ಕೆಟಲ್ಲಿ ಇಷ್ಟು ಫಾಸ್ಟ್ ವಾಲಟಿಲಿಟಿ ಮೂವ್ ಬರುತ್ತೆ ಅನ್ನೋದನ್ನ. ಸೊ ಇಲ್ಲೇ ಮಾರ್ಕೆಟಲ್ಲಿ ಇವಾಗ ಆಲ್ರೆಡಿ ಇವತ್ತೇನು ಆಪ್ಷನ್ ಸೆಲ್ಲರ್ಸು ನಿಫ್ಟಿಯಲ್ಲಿದ್ದರು ಅವರೆಲ್ಲ ಸ್ಮ್ಯಾಶ್ ಆಗಿದ್ದಾರೆ. ಸೊ ಈ ಥರ ಮೂವ್ಸ್ ಯಾವಾಗ ಯೂಶ್ವಲಿ ಬರುತ್ತೆ, ಇದು ಡೆಫಿನೆಟಾಗಿ ಹೇಳ್ತೀನಿ, ಐದರ್ HDFC bank ಇಲ್ಲ ICICI bank ಯಾವುದೋ ಒಂದು ಹಿಟ್ ಮಾಡ್ತಿರುತ್ತೆ ಮಾರ್ಕೆಟ್ನ. ಯಾವ್ದು ಮಾಡ್ತಿದೆ ನೋಡಂತ try. HDFC bank same logic, ಒಂದು ಹ್ಯೂಜ್ ಮೂವ್.
ICICI Bank same logic. So HDFC Bank, ICICI Bank ಎರಡರಲ್ಲೂ ಒಂದು ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಮೂವ್ನ ಕೊಟ್ಟಿದೆ ಮಾರ್ಕೆಟಲ್ಲಿ. ಸೊ ಇವಾಗ ಮಾರ್ಕೆಟ್ ನಿಮಗೆ ರಿಜೆಕ್ಷನ್ ಆಗಿ ಎಲ್ಲಿಗೆ ಬರ್ತಿದೆ? ಆಲ್ಮೋಸ್ಟ್ 700 ತನಕ ಬರ್ತಾ ಇದೆ ಮಾರ್ಕೆಟು. ಸೊ 700ಇಂದ ಕೆಳಗಡೆ ಬರೋ ಚಾನ್ಸಸ್ ಇದೆಯಾ? ವಾಲಟಿಲಿಟಿ ಜಾಸ್ತಿ ಇದೆ ಅಂದಮೇಲೆ ಡೆಫಿನೆಟಾಗಿ ಮಾರ್ಕೆಟು ಇಲ್ಲಿ ಪ್ರೀಮಿಯಮ್ಸ್ ಇನ್ನೂ ಮೂವ್ ಆಗೋದಿಲ್ಲ ನಿಮಗೆ. ಪ್ರೀಮಿಯಮ್ಸ್ ಮುಗೀತು ಕತೆ, ಪ್ರೀಮಿಯಮ್ಸ್ ಮೂವ್ಮೆಂಟ್ ಕತೆ ಮುಗೀತು. ಇಲ್ಲ ಇನ್ನು ಕಂಪ್ಲೀಟ್ ಸೈಡ್ ವೇಸ್ ಆಗಿ ಕ್ಲೋಸ್ ಆಗೋ ಚಾನ್ಸಸ್ ಹೆವಿ ಇದೆಯೋ ಹೊರತು ಡೆಫಿನೆಟಾಗಿ ಮತ್ತೆ ಇಲ್ಲಿಂದ ಪ್ರೀಮಿಯಮ್ಸ್ ಮೂವ್ ಆಗೋದಿಲ್ಲ. ಹೋಪ್ ನಿಮಗೆ ಲಾಜಿಕ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಮಾರ್ಕೆಟ್ ನೇಚರ್ ಮೂವ್ ಹೇಗಾಗುತ್ತೆ ಅನ್ನೋದು ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸೊ ಎಕ್ಸಾಕ್ಟಾಗಿ ಮಾರ್ಕೆಟು ವಾಲಟೈಲ್ ಕರೆಕ್ಟಾಗಿ ಇವತ್ತು ನಾನು ವೀಡಿಯೋ ಮಾಡೋಕ್ಕಾದ್ರೆ ವಾಲಟಿಲಿಟಿ ಕೂಡ ಸಿಕ್ಕಿದೆ. ವಾಲಟಿಲಿಟಿಯಲ್ಲಿ ಕೂಡ ನಿಮಗೆ ಹೇಳಿದ್ದೀನಿ ಮಾರ್ಕೆಟ್ ಎಲ್ಲಿಂದ ಬಂದರೆ ಹೇಗೆ ಮೂವ್ ಆಗುತ್ತೆ ಅನ್ನೋದನ್ನು. ಹೋಪ್ ನಿಮಗೆ ಮೂರೂ ಥಿಂಗ್ಸು ವೆರಿ ಈಸಿಯಾಗಿ ಅರ್ಥ ಆಗಿದೆ ಅಂದ್ಕೊಳ್ತೀನಿ ಇಲ್ಲಿಂದ. ಸೊ ನೋ ಮೋರ್ ಥಿಂಗ್ಸ್ ಅನ್ನೋದನ್ನು ಎಕ್ಸ್ಟ್ರಾ ನಿಮಗೆ ಗೈಡ್ ಮಾಡ್ತೀನಿ. Market this is the place, it should give one bounce. ಇಲ್ಲಿಂದ ಒಂದು ಬೌನ್ಸ್ ಎಕ್ಸ್ಪೆಕ್ಟೇಷನ್ ಕೂಡ ಮಾಡ್ಬೋದು ನಾವು. ಒಂದು ಬೌನ್ಸ್ ಕೊಡುತ್ತೆ ಮಾರ್ಕೆಟ್ ಇಲ್ಲಿಂದ. There will be high chance one bounce can be expected from up to here, ಇಲ್ಲಿ ತನಕ ಅಂತ. ಮಾರ್ಕೆಟ್ ಬೌನ್ಸ್ ಹೇಳ್ತಿದ್ದಂಗೆ ಬೌನ್ಸ್. This is like ಅದನ್ನೇ ಹೇಳೋದು, ನಿಮಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಇದನ್ನು ಕಲಿತಾ ಹೋಗ್ತೀರಾ. ಸೊ ಇವತ್ತು ಆಪ್ಷನ್ ಸೆಲ್ಲಿಂಗಲ್ಲಿ ಇವತ್ತು ಸ್ಮ್ಯಾಶ್ ಮಾಡ್ಕೊಂಡಿರ್ತಾರೆ ತುಂಬ ಜನ, because huge volatility ಇದೆ. ನೀವು ಹೇಳ್ಬೇಕಂದ್ರೆ ಎಷ್ಟು ಪಾಯಿಂಟ್ ಮೂವ್ ಆಗಿದೆ ಮಾರ್ಕೆಟು, ಲೈಕ್ ಈ ಮೂರು ಕ್ಯಾಂಡಲ್ ಕನ್ಸಿಡರ್ ಮಾಡಿದರೆ it went up to 240 points. ಮೂರೇ ಕ್ಯಾಂಡಲಲ್ಲಿ 240 ಪಾಯಿಂಟ್ಸ್ ಮೂವ್ ಆಗಿದೆ. ಹ್ಯೂಜ್ ಅಲ್ಲ 240 ಪಾಯಿಂಟ್ಸು. ಸೊ ಹಾಗಾಗಿನೇ ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಬೇಕು ಅನ್ನೋರು 23ನೇ ತಾರೀಕು ಜಾಯ್ನ್ ಆಗಿ ಕಲೀರಿ. Thank you all. So ನಿಮಗೆ ಆ್ಯಂಡ್ ಈ ಟೂ ಥಿಂಗ್ಸ್ ಇದರಲ್ಲಿ ಕ್ಲಿಯರ್ ಮಾಡ್ತಾ ಇದ್ದೀನಿ. ಒಂದು ಲೈಕ್ ನಾನೇನಂದರೆ ನಿಮಗೆ ಫಸ್ಟ್ ಇಂಡಿಕೇಟರ್ಗಳನ್ನ ಹೇಳ್ತಾ ಇದ್ದೆ. ಇಂಡಿಕೇಟರ್ ರೀಸನ್ ಇಷ್ಟೇ. ಯಾಕೆ ಇಂಡಿಕೇಟರ್ ಹೇಳ್ತಿಲ್ಲ ಅಂದರೆ ಟ್ರೇಡಿಂಗ್ ವ್ಯೂವಲ್ಲಿ ಬಂದು ನಿಮಗೆ ಫ್ರೀ ವರ್ಷನಲ್ಲಿ 6 ಸೆಕೆಂಡ್ಸ್ ಡಿಲೇ ಇರುತ್ತೆ. ಸೊ ಪ್ರೋ ವರ್ಷನ್ ಇಲ್ಲ ಅಂದರೆ ನೀವು ಟ್ರೇಡಿಂಗ್ ವ್ಯೂವಲ್ಲಿ ಇಂಡಿಕೇಟರ್ ಹಾಕೊಂಡ್ರೆ ಯೂಸ್ಲೆಸ್ ಥಿಂಗ್, ಅದು ವರ್ಕ್ ಆಗೋದಿಲ್ಲ, ಆಯಿತಾ? ಸೊ ಲೈವಲ್ಲಿ ಬೇಕು ನೀವು ತಿಂಗ್ಳಿಗೆ 1500 ರೂಪಾಯಿ ಅದಕ್ಕೆ ಕಟ್ಟೋಕೆ ಹೋದರೆ ನೀವು ಕಲಿಯೋಕ್ಕೆ ಕಷ್ಟ ಆಗುತ್ತೆ. ಸೊ ಅದೇ ರೀಸನ್ಗೆ ನಿಮಗೆ ಇಂಡಿಕೇಟ್ರ್ ಬೇಕು ಅಂದರೆ I don't mind it. ನಾವು ಕ್ಲಾಸಲ್ಲಿ ಎಷ್ಟೋ ಜನ ಸರ್ ನಮ್ಗೆ ಇಂಡಿಕೇಟ್ರ್ ಕೊಡಿ ಅಂದರೆ ಇಂಡಿಕೇಟ್ರನ್ನು ತೋರಿಸ್ತೀನಿ, ಅದನ್ನು ನೀವು ಹಾಕೊಂಡು ಟ್ರೇಡ್ ಮಾಡ್ಬೋದು. ಬಟ್ ಇದು ಪ್ರೈಸ್ ಆಕ್ಷನ್ ಫಿಬೊನಾಶಿ ತುಂಬ ನೀಟಾಗಿದೆ ಟೂಲು, ಯಾವುದೇ ಬ್ರೋಕರಲ್ಲಿ ಬೇಕಾದ್ರೂ ಹಾಕೊಬೋದು, ಈಸಿಯಾಗಿ ಟ್ರೇಡ್ ಮಾಡ್ಬೋದು. ಹಾಗಾಗಿನೇ ನೋಡಿ ನಿಮ್ಮ ಕಂಫರ್ಟಬಿಲಿಟಿ, ನಿಮಗೆ ಯಾವ್ದು ಕಂಫರ್ಟಬಲ್ ಅನಿಸುತ್ತೆ ಅದನ್ನು ನೀವು ಜಾಯ್ನ್ ಆಗಿ ಕಲೀರಿ. Okay, thank you all.